ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ತಾಲೂಕಿನಲ್ಲಿ ಹೆಚ್ಚಾದ ಕಳ್ಳರ ಹಾವಳಿ. ಸೈಲೆಂಟ್ ಆಗಿ ಬರ್ತಾನೆ, ಸೈಲೆಂಟ್ ಆಗಿ ಹಣ ದೋಚಿ ಜೂಟಾಗ್ತಾನೆ. ಬಟ್ಟೆ ಖರೀದಿಗೆ ಎಂದು ಇಟ್ಟಿದ್ದ ಆರು ಲಕ್ಷ ಹಣ ಎಗರಿಸಿದ ಖತರ್ನಾಕ್ ಕಳ್ಳ. ಹೊಸಕೋಟೆ ಟೋಲ್ ಬಳಿ ಇರುವ ಸಿಸ್ಟರ್ ಝೋನ್ ಬಟ್ಟೆ ಅಂಗಡಿಯಲ್ಲಿ ಕಳ್ಳತನ. ರಾತ್ರಿ ಸುಮಾರು ಹನ್ನೊಂದು ಗಂಟೆಗೆ ಪ್ಲಾನ್ ಮಾಡಿ ಹಣ ಎಗರಿಸಿ ಕಳ್ಳ ಎಸ್ಕೇಪ್. ಕಳ್ಳತನ ಮಾಡಿರುವ ದೃಶ್ಯ ಬಟ್ಟೆ ಅಂಗಡಿಯ ಸಿಸಿಟಿವಿಯಲ್ಲಿ ಸೆರೆ. ಘಟನೆ ಕಂಡು ದಿಗ್ಭ್ರಮೆಗೊಂಡಿರುವ ಸಿಸ್ಟರ್ ಝೋನ್ ಬಟ್ಟೆ ಅಂಗಡಿ ಮಾಲೀಕ. ಘಟನೆಗೆ ಸಂಬಂಧಿಸಿದ ಸಿಸ್ಟರ್ ಝೋನ್ ಮಾಲೀಕರಿಂದ ಹೊಸಕೋಟೆ ಪೊಲೀಸರಿಗೆ ದೂರು. ಕಳ್ಳನ ಕೈಚಳಕ ಕುರಿತು ತನ್ನ ಇನ್ಸ್ಟಾಗ್ರಾಂ ಪೇಜ್ನಲ್ಲಿ ಮಾಲೀಕ ಅಳಲು. ತಮ್ಮ ಗ್ರಾಹಕರಿಗೂ ಕಳ್ಳತನ ಮಾಡಿರುವ ವ್ಯಕ್ತಿ ತಿಳಿದರೆ ಮಾಹಿತಿ ಕೊಡಿ ಎಂದ ಅಂಗಡಿ ಮಾಲೀಕ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ಹೊಸಕೋಟೆ ಟೋಲ್ ಪ್ಲಾಜಾ ಬಳಿ ಘಟನೆ. ಕ್ಯಾಮರಾಮ್ಯಾನ್ ಚರಣ್ ಜೊತೆ Raju Agastya Budigere, M M K news, Devanahalli. ಇದೇ ರೀತಿಯ ವಿಡಿಯೋಸ್ಗಾಗಿ ನಮ್ಮ M M K Devanahalli YouTube channel subscribe ಮಾಡಿ. ಸುದ್ದಿ ಹಾಗೂ ಜಾಹೀರಾತಿಗೆ ಸಂಪರ್ಕಿಸಿ ಒಂಬತ್ತು ಮೂರು ಐದು ಮೂರು ಏಳು ಮೂರು ಆರು ಸೊನ್ನೆ ಆರು ಎರಡು.